ಎಲ್ಲವೂ ಕೂಡ ಕಲಬೆರಕೆಯಾಗಿದೆ. ಅದರಲ್ಲೂ ಕಲರ್ಮಯ ಆಗಿರುವಂಥದ್ದನ್ನು ದೂರನೇ ಇಡಬೇಕಾಗತ್ತೆ. ಯಾಕಂದ್ರೆ ಇಡ್ಲಿ ಆಯಿತು, ಬಟಾಣಿ ಆಯಿತು, ಈಗ ಕಲ್ಲಂಗಡಿಯ ಸರದಿ. ಕಲ್ಲಂಗಡಿಗೂ ಕೃತಕ ಬಣ್ಣವನ್ನ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕೆಮಿಕಲ್ ಕಲರ್ ಅನ್ನ ಇಂಜೆಕ್ಟ್ ಮಾಡಲಾಗತ್ತೆ. ಕೆಂಪಾಗಿದೆ ಅಂತ ಕಲ್ಲಂಗಡಿಯನ್ನ ತೆಗೆದುಕೊಂಡು ಬಿಡ್ತೀವಿ, ಆದ್ರೆ ಆ ಬಣ್ಣದ ಹಿಂದಿರೋ ರಹಸ್ಯ ಬಯಲಾಗ್ತಾ ಇದೆ. ಕೆಮಿಕಲ್ ಕಲರ್ ಇಂಜೆಕ್ಟ್ ಮಾಡಲಾಗ್ತಾ ಇದೆ ಎನ್ನುವ ಆರೋಪ. ಈ ಹಿನ್ನೆಲೆ ಬಣ್ಣ ಬಳಕೆ ಕುರಿತು ಸ್ಯಾಂಪಲ್ಗಳನ್ನು ಸಂಗ್ರಹ ಮಾಡಲಾಗ್ತಾ ಇದೆ. ಕಲ್ಲಂಗಡಿಯ ಮೇಲೂ ಕೂಡ ಆಹಾರ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ಹಣ್ಣಿನ ಪದರ ಕೆಂಪಾಗಿದ್ರೆ ಅದು ಇಂಜೆಕ್ಟ್ ಆಗಿದೆ ಅಂತ ಅರ್ಥ. ಬಣ್ಣ ಇಂಜೆಕ್ಟ್ ಮಾಡದ ಹಣ್ಣಿನ ಪದರ ಬಿಳಿ ಇರುತ್ತೆ. ಹಣ್ಣು ಕೆಂಪಗಿರುತ್ತೆ ನಿಜ, ಆದರೆ ಹಣ್ಣಿನ ಪದರ ಇದೆಯಲ್ಲ ಅದು ಬಿಳಿಯಾಗಿರಬೇಕು. ಆದರೆ ಅದೂ ಕೂಡ ಕೆಂಪಗಾಗಿದೆ ಅಂತಂದ್ರೆ ಅದರ ಅರ್ಥ ಕಲರನ್ನ ಇಂಜೆಕ್ಟ್ ಮಾಡಿದ್ದಾರೆ ಅಂತ. ಹಾಗಿದ್ರೆ ಇನ್ನು ಏನ್ ತಿನ್ಬೇಕು? ಪ್ರತಿಯೊಂದು ಆಹಾರ ಪದಾರ್ಥ ಕೂಡ ಅಟ್ರಾಕ್ಟ್ ಮಾಡೋದಕ್ಕೆ ಗ್ರಾಹಕರನ್ನ ಅಂತ ಹೇಳಿ ಬಣ್ಣಗಳ ಬಳಕೆ ಆಗ್ತಾ ಇದೆ. ಆ ಬಣ್ಣ ಆರೋಗ್ಯಕ್ಕೆ ಮಾರಕ ಆಗ್ತಾ ಇದೆ. ಈಗ ಕೆಂಪಗಾಗಿರುವಂತಹ ಕಲ್ಲಂಗಡಿಯ ಹಿಂದೆ ಕೂಡ ಈ ಕಲರ್ ರಹಸ್ಯ ಬಯಲಾಗ್ತಾ ಇದೆ.
ಈ ಡೈ ಅಂದರೆ ಈ ಇಂಜೆಕ್ಟ್ ಆಗಿರೋದನ್ನ ಹೆಂಗೆ ಕಂಡುಹಿಡಿಯೋದು ಕಲ್ಲಂಗಡಿ ಹಣ್ಣಲ್ಲಿ ಅಂದರೆ ಅದು ಸಾಧ್ಯತೆ ಕಮ್ಮಿನೇ. ತೀರಾ ಸೂಕ್ಷ್ಮವಾಗಿ ಗಮನಿಸಿದಾಗ ಖಂಡಿತವಾಗಿಯೂ ನೀವು ಹಣ್ಣನ್ನು ಕಟ್ ಮಾಡಿದ ತಕ್ಷಣ ಆ ಹಣ್ಣಿನ ರಸ ಏನಿದೆ, ಕಲ್ಲಂಗಡಿ ಹಣ್ಣಿಂದು ನೀರಿನ ಅಂಶ, ಅದು ಒಂಥರ ರೆಡ್ಡಿಶ್ ಕಲರಾಗಿ ಏನಾದರೂ ಆಚೆ ಸಡನ್ನಾಗಿ ಬಂತು ಅಂತಂದರೆ ಖಂಡಿತ ಅದು ಡೈಡ್ ಆಗಿರೋ ಅಂದರೆ ಇಂಜೆಕ್ಟ್ ಆಗಿರೋವಂಥ Watermelon ಆಗಿರುತ್ತೆ. ಅದು ಅಲ್ದಿರ ನೀವು ಸ್ವಲ್ಪ ಕಟ್ ಮಾಡಿದ್ಮೇಲೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಪೂರ್ತಿ ಹಣ್ಣು ಅದ್ರ ಪದರ ಏನಿರುತ್ತೆ, ಕೆಂಪು ಬಣ್ಣದ ಪದರ ಹಣ್ಣಿಂದು, ಆ ಪಲ್ಪು ಪೂರ್ತಿ ಹಣ್ಣು ಕೆಂಪು ಬಣ್ಣ ಟರ್ನ್ ಆಗಿರುತ್ತೆ. ಅಂದರೆ ಯೂನಿಫಾರ್ಮ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿಬಿಡುತ್ತೆ. ಒರಿಜಿನಲ್ ಡೈ ಇಲ್ದಿರೋ ಹಣ್ಣು ಹೇಗಿರುತ್ತೆ ಅಂದರೆ ಒಂದೊಂದು ಲೇಯರ್ ಅಟ್ಲೀಸ್ಟ್ ಒಂದು ಸ್ವಲ್ಪ ವೈಟಿಶ್ ಕ್ರೀಮಿಶ್ ಥರ ಕಾಣ್ತಾ ಇರುತ್ತೆ. ಬಟ್ ಈ ಡೈ ಇಂಡ್ಯೂಸ್ಡ್ ಆಗಿರೋ ಕಲ್ಲಂಗಡಿ ಹಣ್ಣು ನೀವು ಕಟ್ ಮಾಡಿದಾಗ ಒಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಖಂಡಿತವಾಗೂ ಅದ್ರ ಪದರ ವೈಬ್ರೆಂಟ್ ರೆಡ್ ಆಗಿರುತ್ತೆ. ಅಂಥ ಸೂಕ್ಷ್ಮತೆಗಳನ್ನ ಅಬ್ಸರ್ವ್ ಮಾಡಿ ಒಂದಷ್ಟು ಆ ಥರದನ್ನ ರಿಜೆಕ್ಟ್ ಮಾಡೋದು ತುಂಬ ಉತ್ತಮ. ಬಟ್ ಆದರೆ ಈ ಥರ ಹಣ್ಣಿನ ಸೇವನೆಯಿಂದ, ಹೆಚ್ಚು ಹೆಚ್ಚು ಸೇವನೆಯಿಂದ ಖಂಡಿತವಾಗಿಯೂ ದೇಹದ ಮೇಲೆ ದುಷ್ಪರಿಣಾಮ ಇದ್ದೇ ಇರುತ್ತೆ. ಯೂಶಲಿ ಅಲರ್ಜಿ ಕಂಡೀಷನ್ ಆಗ್ಬೋದು, ಹಿಚ್ಚಿಂಗ್ನೆಸ್ ಆಗ್ಬೋದು, ಇಲ್ಲಾಂದರೆ ಫುಡ್ ಪಾಯ್ಸನಿಂಗ್ ಆಗಿರ್ಬೋದು. ಈ ಥರ ಪರಿಣಾಮಗಳನ್ನ ಹೆದರಿಸ್ಬೇಕಾಗತ್ತೆ. ಈ ಡೈ ಅಂದರೆ ಈ ಇಂಜೆಕ್ಟ್ ಆಗಿರೋದನ್ನ ಹೆಂಗೆ ಕಂಡುಹಿಡಿಯೋದು ಕಲ್ಲಂಗಡಿ ಹಣ್ಣಲ್ಲಿ ಅಂದರೆ ಅದು ಸಾಧ್ಯತೆ ಕಮ್ಮಿನೇ. ತೀರಾ ಸೂಕ್ಷ್ಮವಾಗಿ ಗಮನಿಸಿದಾಗ ಖಂಡಿತವಾಗಿಯೂ ನೀವು ಹಣ್ಣನ್ನು ಕಟ್ ಮಾಡಿದ ತಕ್ಷಣ ಆ ಹಣ್ಣಿನ ರಸ ಏನಿದೆ, ಕಲ್ಲಂಗಡಿ ಹಣ್ಣಿಂದು ನೀರಿನ ಅಂಶ, ಅದು ಒಂಥರ ರೆಡ್ಡಿಶ್ ಕಲರಾಗಿ ಏನಾದರೂ ಆಚೆ ಸಡನ್ನಾಗಿ ಬಂತು ಅಂತಂದರೆ ಖಂಡಿತ ಅದು ಡೈಡ್ ಆಗಿರೋ ಅಂದರೆ ಇಂಜೆಕ್ಟ್ ಆಗಿರೋವಂಥ.